ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ 8 ಗಂಟೆ ಆಗ್ಯದ್ರಿ. ಈಗ ಎಲ್ಲ ಕೆಲಸ ಮುಗಿದ್ರಿ, ಕಸ ಭಾಂಡೆ ಎಲ್ಲ ಆಗ್ಯದ. ಮತ್ತು ಚಹಾ ಮಾಡಿ ಕೊಟ್ಟೆ ರೀ, ಯಜಮಾನ್ರು ಚಹಾ ಕುಡ್ದೋಗ್ಯಾರಿ, ಎಲ್ಲಾರ್ದು ಚಹಾ ಕುಡಿಯೋದನ್ನ ಆಗ್ಯದ್ರಿ. ಈಗ ಸಾತ್ ನೋಡ್ರಿ ನಮ್ಮ ಸಂಬಂಧ ಇವತ್ತು ಸಾಲಿ ಸುಟ್ಟಿರಿ ಇವತ್ತ. ಇಲ್ಲಪ್ಪ ಇವತ್ತು ಮನ್ಯಾಗ ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೆಂಗಿದ್ದೀರಿ?
ಹಾ.
ಹಾಂ ಹ್ಞೂ ಹ್ಞೂ ಎಲ್ಲರೂ ಹೆಂಗಿದ್ದೀರಿ ಅಂತ. ಚಾಕು ಹಂಗೆ. ಹಾಂ, ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹಂಗೆ ಇಂಡಿರಿ.
ಆರಾಮಿದ್ದೀರಿ?
ಮಿಂಡಿರಿ.
ನಾವು ಭೀ ಆರಾಮಿದ್ದೇವ್ರಿ.
ನಾವೇ ಮಿಂಡಿರಿ.
ಹಾಂ,
ಹಾ.
ಇವತ್ತು ಸಾಲಿ ಸುಟ್ಟಿರಿ ನಂದು.
ಅವತ್ತು ಸಾಲಿ ಸುತ್ತಿರಿ ನಂದು.
ಇವತ್ತು ಮನ್ಯಾಗ ಇರ್ತೀನಿ ರೀ.
ಅವತ್ತು ಮನೆಗೆ ಇರ್ತೀನಿ ರೀ.
ಹ್ಞೂ, ಕೆಸರಿನ್ಯಾಗ ಆಟ ಆಡ್ಲಕ್ಕ.
ಚಿಕ್ಕ ಚಿಕ್ಕ.
ಈಗಂತ್ರ ಹೋಗಲಾಗ್ಯಾನ್ರಿ ಇವಾಗೆಲ್ಲ. ಮೊದ್ಲಿನ ಥರ ಕೆಸರಿನ್ಯಾಗ ನೀರ್ನ್ಯಾಗ ಆಟ ಆಡಕ್ಕೆ ಜಾಸ್ತಿ ಹೋಗಂಗಿಲ್ಲ ರೀ. ಯಾಕಂದ್ರೆ ಸರ್ಗಳು ಬೈತಾರಂತೇಳಿ ಭಯ ಅದ ರೀ ಅವನಿಗೆ. ಸರ್ಗಳಿಗೆ ಹೇಳ್ತೀವಿ ಅಂತ ನಾವು ಹೇಳ್ದೆ ಸಾಕ್ರಿ, ಮನ್ಯಾಗ ಓಡಿ ಬರ್ತಾನೆ ರೀ ಈಗ. ಹಾಗಾಗಿ ಈಗೆಲ್ಲ ಹೊರಗೆ ಜಾಸ್ತಿ ಆಟ ಅದು ಏನು ಆಡಲಾಗ್ಯಾನ್ರಿ ಈಗ. ಇಲ್ಲಪ್ಪ ನೀ ಆಟ ಆಡಲ್ಲಪ್ಪ ಈಗ ಹೊರಗೆ?
ಕಸಿದಾಗ.
ಕೆಸರಾಗ ಆಟ ಆಡಲ್ಲ?
ಅಲ್ಲ.
ಸರ್ ಬೈತಾರ.
ಸರ್ ಬೈತಾರ.
ಸರ್ ಬೈತಾರ ಅಂತೇಳಿ ಇವಾಗ ಜಾಸ್ತಿ ಎಲ್ಲ ಕೆಸರಿನಾಗ ಆಟ ಆಡಕ್ಕೆ ಹೋಗಿಲ್ಲ ರೀ. ಮೊದ್ಲು ಅಂತಂದ್ರೆ ಮಳೆ ಬಂದ್ರೆ ಸಾಕ್ರಿ, ಪೂರ್ತಿ ಕೆಸರಿನಾಗ ಆಟ ಆಡ್ತೀನಿ ರೀ. ಇವತ್ತಂತೂ ರಾತ್ರಿಗೆ ಇಷ್ಟು ಮಳೆ ಬಂದ್ರಿ ನಮ್ಮ ಕಡೆಗೆ. ರಾತ್ರಿ 12 ಗಂಟೆಗೆ ಚಾಲು ಆಗ್ಯದ್ರಿ ಮಳೆ. ಯಪ್ಪ, ರಾತ್ರಿ 12 ಗಂಟೆಗೆ ಚಾಲು ಆಗ್ಯದ್ರಿ ಮಳೆ. ಒಂದು 2-3 ಗಂಟೆ ಅಂತೂ ಪೂರ್ತಿ ಕಲ್ಲು ಸುರ್ದಂಗೆ ಆಗ್ಯದ್ರಿ, ಅಷ್ಟ ಜೋರಾಗಿ ಬಂದ್ರಿ ಮಳೆ. ಹಾಂ, ನೆಗಡಿ ಮತ್ತೆ ಬರಂಗೆ ಕಾಣ್ಸಕತ್ರಿ ನಮ್ಗೆ. ಯಾಕಂದ್ರೆ ಮಳಿನ ಬಿಡಲಾಗ್ಯದ್ರಿ. ಅದ್ರೊಳಗೆ ಇಲ್ಲಿ ಹೊಲ್ದಾಗಲ್ರಿ ಗಾಳಿ ಜಾಸ್ತಿ ರೀ. ಹಾಗಾಗಿ ಮಳೆ ಸಲ್ಯಾಕ ನೋಡ್ರಿ ನನ್ಗೆ ನೆಗಡಿ ಹೊಂಟದ ಅನ್ನೋಷ್ಟೊತ್ತಿಗೆ ನಮ್ಮ ಸಮಗ್ನು ನೆಗಡಿ ಹೊಂಟದ ನೋಡ್ರಿ ಇವಾಗ ಗಾಳಿ ಸಲ್ಯಾಕಾಗಿ. ಈ ಮಳೆ ಒಟ್ಟ ನಮ್ಮ ಕಡೆ ಈ ಒಂದು ತಿಂಗಳಿಂದ ಕಟ್ಟ ಇಲ್ರಿ, ಹಾಗಾಗಿ ನೆಗಡಿನ ಕಿತ್ತಲ್ರಿ ಒಟ್ಟ. ಇಲ್ಲಪ್ಪ. ನೋಡ್ರಿ, ಅಡ್ಗೆ ಮಾಡೋಕ್ಕಿಂತ ಮೊದ್ಲು ಒಂದ ಬರ್ತಡೇ ವಿಶ್ ಅದ ರೀ, ಮಾಡಿಬಿಡಮ್ರಿ. ನಿನ್ನೆನೇ ಆಗ್ಯದ್ರಿ ಅಣ್ಣವ್ರ ಬರ್ತಡೇ, ಆದ್ರೆ ನಿನ್ನೆ ನನ್ಗೆ ವಿಶ್ ಮಾಡೋಕ್ಕಾಗ್ಲಿಲ್ಲ ರೀ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಸತೀಶ್ ಮತ್ತು ಸಂಗಮೇಶ್ ಅಂತ್ರಿ. ಸತೀಶ್ ಅಣ್ಣ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ದೇವ್ರಲ್ಲಿ ಕೇಳ್ಕೊತೀನಿ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸತೀಶ್ ಅಣ್ಣ. ಈಗ ನೋಡ್ರಿ ಅಡ್ಗಿಗೆ ಅಂತಂದ್ರೆ ಬಿಸಿ ಬಿಸಿ Ragi mudde ಮಾಡ್ತೀನಿ ರೀ. ಇವತ್ತು ಜೋಳದ ಹಿಟ್ಟು ಖಾಲಿ ಆಗ್ಯದ್ರಿ, ಬಿಸ್ಲಾಗ ಕೊಟ್ಟಿವಲ್ರಿ, ಇನ್ನ ಬಿಸ್ಕೊಂಡು ತೋಡ ಬಂದಿಲ್ಲ ರೀ. ಯಾಕಂದ್ರೆ ಮಳೆ ಹತ್ತದ್ರಿ, ಹಾಗಾಗಿ ಬಿಸಿಲ್ರಿ ಜಲ್ದಿ ಹಿಟ್ಟ. ಅದಕ್ಕೆ ಬಿಸಿ ಬಿಸಿ Ragi mudde ಮಾಡ್ತೀನಿ ರೀ. ರಾಗಿ ಹಿಟ್ಟು ಅದ ರೀ ಮನ್ಯಾಗ ಹೆಂಗಿದ್ರಿ ಬಿ. ಬಿಸಿ ಬಿಸಿ Ragi mudde ಮತ್ತು ಪುಂಡಿ ಪಲ್ಯ ಸಾಂಬಾರು ಮಾಡ್ತೀನಿ ರೀ ಅದ್ರ ಜೊತೆ. ಪುಂಡಿ ಪಲ್ಯ ಸಾಂಬಾರ್ನಾಗ Ragi mudde ಮಸ್ತ್ನಾಗ ಆಗ್ಬೋದು ಅಂತ ಅನ್ಕೊಂಡಿನಿ ರೀ. ಹೆಂಗಾಗ್ತಾವ ಅಂತೇಳಿ ಟೇಸ್ಟ್ ಮಾಡಿ ನಾ ಹೇಳ್ತೀನಿ ರೀ. ಓಪ.
ಪುಂಡಿ ಪಲ್ಯ ಸಾಂಬಾರ್.
ಹಾಂ, ಪುಂಡಿ ಪಲ್ಯ ಸಾಂಬಾರು ಮಾಡಲಿ. ಪುಂಡಿ ಪಲ್ಯ ಸಾಂಬಾರು ಮತ್ತು ಬಿಸಿ ಬಿಸಿ Ragi mudde ಮತ್ತು ಒಂದು ಸ್ವಲ್ಪ ಪಲಾವ್ ಮಾಡ್ತೀನಿ ರೀ, ಸಿಂಪಲ್ ಪಲಾವ್ ರೀ. ಓಪ.
ಪುಂಡಿ ಪಲ್ಯ ಸಾಂಬಾರ್ ಬಾ.
ಹಾಂ, ಪುಂಡಿ ಪಲ್ಯ ಸಾಂಬಾರು ಮಾಡ್ತೀನಿ.
ಅವ ಮಮ್ಮಿ ಪುಂಡಿ ಪಲ್ಯ.
ಮತ್ತು ಹಾಂ, ಪುಂಡಿ ಪಲ್ಯ ಸಾಂಬಾರು ಮತ್ತು ಬಿಸಿ ಬಿಸಿ Ragi mudde, ಒಂದು ಸ್ವಲ್ಪ ಪಲಾವ್ ರೀ.
ಮಮ್ಮಿ. ಏ.
ಯಾವ ರೀತಿ ಮಾಡೋದಂತೇಳಿ ನೋಡಮ್ಮಂತ ಬರ್ರಿ. ಈಗ ನೋಡ್ರಿ, Ragi mudde ಮಾಡ್ಲಾಕ ಗ್ಯಾಸ್ ಮ್ಯಾಗ ಒಂದು ಬಗಣಿ ಇಟ್ಟಿನ್ರಿ.
ಅಕ್ಕಿ
ಅದಕ್ಕೆ ನಾನೀಗ ನೀರು ಹಾಕೊಲತ್ತೀನಿ ನೋಡ್ರಿ. ನೀರು ನೋಡ್ರಿ ಇಲ್ಲಿ, ಇದ್ರಲಿಂತ 1 ಕಪ್ ಹಾಕೊಂಡೇನ್ರಿ.
ತಕ್ಕೊತೀನಿ. ಏಯ್.
ಈಗ ಹೋಪ ಹೊರಗೆ ಹೋಗಿ ಹಣದಾಗ ಒಂದು ತೊಗೊಂಬ ಕೈ.
ಅಲ್ಲಿ ಹೊರ ತಕೊಂಬ.
ನೋಡ್ರಿ, ಇದು 2 ಕಪ್ ರೀ. ಇದ್ರಲಿಂತ 2 ಕಪ್ ನೀರು ಹಾಕೊಂಡಿನ್ರಿ ನಾನು. 2 ಕಪ್ ನೀರು ಹಾಕೊಂಡಿನಲ್ರಿ, 1 ಕಪ್ ರಾಗಿ ಹಿಟ್ಟು ಹಾಕೋತೀನಿ ರೀ. ಇದ್ರಲಿಂತ 1 ಕಪ್ ರಾಗಿ ಹಿಟ್ಟು, 2 ಕಪ್ ನೀರು ರೀ. ಈಗಿದ ನೀರು ಕುದಿ ಬರ್ಬೇಕ್ರಿ. ಆದ್ರ ಅದಕ್ಕಿಂತ ಮೊದ್ಲ ಇದಕ್ಕೆ ನಾ ಏನು ಹಾಕ್ಬೇಕಂತ ನೋಡಮ್ರಿ. ಈಗ ನೋಡ್ರಿ, ನೀರ ಕುದಿ ಹೊಂಟದಲ್ರಿ. ಕುದಿ ಹೊಂಟಿರೋ ನೀರಿಗೆ ನೋಡ್ರಿ, ಒಂದು ಚಮಚ ಆಗುವಷ್ಟು ರಾಗಿ ಹಿಟ್ಟು ಹಾಕೊಬೇಕ್ರಿ. ಇದಕ್ಕೆ ನೀರಿಗೆ ರಾಗಿ ಹಿಟ್ಟು ಹಾಕಿದೇವಲ್ರಿ. ಈಗ ನೀರಂತ್ರ ಕುದಿ ಬರ್ಬೇಕ್ರಿ. ಆದ್ರ ಅದಕ್ಕಿಂತ ಮೊದ್ಲೀಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ನೋಡ್ರಿ, ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಎಣ್ಣೆ ಹಾಕೊಂಡೇನ್ರಿ ಕುದಿಯೋ ನೀರಿಗೆ. ಮತ್ತು ರುಚಿ ತಕ್ಕಷ್ಟ ಉಪ್ಪು ರೀ ಹೀಗೆ ಹಾಕೊಂಬಿಡಮ್ರಿ. ನೋಡ್ರಿ, ರುಚಿ ತಕ್ಕಷ್ಟ ಉಪ್ಪನ್ನ ಹಾಕೊಂಡೇನ್ರಿ. ಈಗ ಇದು ನೀರ ಚಂದತ್ನಾಗಿ ಕುದಿ ಬರ್ಲ್ರಿ. ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ನಮ್ಮ ಕಲಬುರಗಿ ಕಡೆಗಂತೂ Ragi mudde ಮಾಡಂಗಿಲ್ರಿ, ಆದ್ರೆ ನಾನೇ ಮಾಡಕತ್ತೀನಿ ನೋಡ್ರಿ. ಈಗ ನೋಡ್ರಿ, ನೀರಂತ್ರ ಕುದಿ ಬಂದವ್ರಿ. ಈ ಕುದಿ ಬಂದಿರೋ ನೀರಿಗೆ ನೋಡ್ರಿ, ನೀರು ಕುದಿಕತ್ತಾವ ನೋಡ್ರಿ. ಇದ್ರಲ್ಲಿಂದ ನಾನು 1 ಕಪ್ ಹಿಟ್ಟನ್ನು ತೊಗೊಂಡೀನಿ ರೀ. 1 ಕಪ್ ಹಿಟ್ಟು ತೊಗೊಂಡಿನ್ರಿ. ಈಗ ಹಿಟ್ಟ ಇದ್ರ ಮೇಲೆ ಉದುರ್ಸ್ಕೊಂಬಿಡಮ್ರಿ. ಹಿಟ್ಟ ನಾವ ಏನಂತಾರೆ, ಇದು ತೆಳ್ಳಗೆ ತೊಗೋಬಾರ್ದ್ರಿ. ಅಂದ್ರೆ ಒಂದು ಸ್ವಲ್ಪ ಡಬ್ಬಕ್ಕ ಒತ್ತು ಬಿಟ್ಟು ತೊಗೋಬೇಕ್ರಿ. ನೀರು ಇಲ್ದ್ರ ಜಾಸ್ತಿ ಆತಾವ್ರಿ ನೋಡ್ರಿ. ಈಗ ಇದು ಹಿಟ್ಟು ಹಾಕೊಂಬಿಡಮ್ರಿ. ಹಿಟ್ಟು ಹಾಕೊಂಡು ಇವಾಗ ಸಮು ಸುಮ್ಕುಂದ್ರು.
ದೂರ ಸರಕ್ಕ.
ಏ ಸಮು, ಈಗ ನೋಡ್ರಿ ಕುದಿ ಹೊಂಟತ್ ನೋಡ್ರಿ.
ಈ ಕಡೆ ಬಾ, ಇಲ್ವಾ ಇಲ್ವಾ ಇಲ್ವಾ, ದೂರ ಸರ್ ನೋಡು. ಎಸ್.
ಗ್ಯಾಸ್ ಸ್ವಲ್ಪ ಜಾಸ್ತಿ ಕಮ್ಮಿ ಮಾಡಿದ್ರಿ ನಾನು, ಯಾಕಂದ್ರೆ ಹಿಟ್ಟು ಮುಣಗ್ಲಿ ಅಂತ ಹೇಳ್ರಿ. ಈಗ ಇದು ಒಂದು ಸ್ವಲ್ಪ ಮುಚ್ಚಿಬಿಡಮ್ರಿ ತಿರುಲಾರ್ದ ಮೊದ್ಲ. ಈಗ ನೋಡ್ರಿ, ಈಗ ಮುಚ್ಚಮ್ರಿ ಇದು ಹಿಟ್ಟು. ಚಿಮ್ಟಿಗೆ ಎಲ್ಲಿದಾವ? ಆ ಕಡೆ ಸೈಡ್ ಬೆಂಗ್ಳೂರು ಸೈಡ್ ಅಂದ್ರೆ Ragi mudde ಮಾಡೋ ಕೋಲ್ ಇರ್ತಾವ್ರಿ.
ಅದು ಮೆಣಸಿನ್ಕಾಯಿ.
ಆದ್ರೆ ನಂಬಲ್ಯಾಕ ನಾವು ಮಾಡಂಗಿಲ್ಲಲ್ರಿ. ನಮ್ಮ ಕಡೆ ಏನಿದ್ರು ಬಿಳಿ ಜೋಳದ ರೊಟ್ಟಿ ರೀ ಫೇಮಸ್ ಅಂತಂದ್ರೆ.
ಮೆಣಸಿನ್ಕಾಯಿ.
ಅದ್ರ ಸಲ್ಯಾಕ ನೋಡ್ರಿ, ನಾನು ಬ್ಯಾಳೆ ಮುಚ್ಚದಾಗ ಗುಟುಣ್ಗಿ ಇರ್ತಾರೆ ನಮ್ಮ ಕಡೆಗೆ ಅಂತ ಅದನ್ನೇ ತೊಗೊಂಡು ನೋಡ್ರಿ. ಅದನ್ನೇ ತೊಗೊಂಡು ಇವಾಗ ನಾನು ಮುಗುಚಕತ್ತೀನಿ ರೀ ಇದು ಹಿಟ್ಟು.
ಗೋಪ Ragi mudde ಹಿಟ್ಟು ತಡ ಇರ್ಲಾರ್ದ ಗಟ್ಟಿನೇ ಹಾಕೋತ ಬರ್ತದ್ರಿ ಇದು.
ಅವತ್ತಾಗಾಗಿ ಉಂಡಿ.
ಆದ್ರ ಮುಗುಚೋದು ಮಾತ್ರ ಸ್ವಲ್ಪ ಕಷ್ಟ ರೀ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟು ನಾವು ಎಷ್ಟು ಚಂದ ಹಿಟ್ಟು ಕುದಿಸ್ತೇವೆ ನೋಡ್ರಿ, Ragi mudde ಅಷ್ಟ ಚಂದ ಜಿಗಿಯಾಗಿ ಟೇಸ್ಟಿಯಾಗಿ ಬರ್ತಾವ್ರಿ. ನೋಡ್ರಿ ಹೆಂಗ ಮುಗುಚ್ಬೇಕ್ರಿ ಇದು.
ಅವತ್ತು ಚಾಲಿ ಇಲ್ಲ. ಅವತ್ತು ಚಾಲಿ ಇಲ್ಲ.
ಚಾಲಿ ಚಾಲಿ ಅದ
ಅವತ್ತು ಚಾಲಿ ಇಲ್ಲ.
ಅದ ಹೋಗ್ಬೇಕು ನೀ.
ಅವತ್ತು ಚಾಲಿ ಇಲ್ಲ.
ನೋಡ್ರಿ ಹೆಂಗ ಮುಗುಚ್ಬೇಕ್ರಿ ಇದು.
ಇಲ್ಲ.
ಇಲ್ಲ ಇಲ್ಲ
Ragi mudde ಕೋಲಿದ್ರೆ ಚಲೋ ಬರ್ತದೇನೋ ಅಂತ ಅನಿಸ್ತರಿ ನನಗೆ.
ಅವ ಮಮ್ಮಿ.
ಆದ್ರೆ
ಅವತ್ತ ಚಾಲಿ ಇಲ್ಲ. ಅವತ್ತ ಚಾಲಿ ಇಲ್ಲ.
ಚಾಲಿ ಇಲ್ಲ ಮಗ ಇವತ್ತು. ನೋಡ್ರಿ ಹಿಂಗೆ ಒಂದು 5 ನಿಮಿಷ ತನಕ ಇದನ್ನು ಮುಗಿಸ್ಬೇಕ್ರಿ. ಇದು ಹಿಟ್ಟ ನಮ್ಮ ಕೈಗೆ ಅಂಟ್ಕೋಬಾರ್ದ್ರಿ.
ಅವನ್ನ
ಇದು ಹಿಟ್ಟು ಈಗ ನೋಡ್ರಿ ಅಂಟ್ಕೋತಲ್ರಿ, ಇದು ಹಿಟ್ಟು ಕೈಗೆ ಅಂಟ್ಕೋಬಾರ್ದ್ರಿ. ಅಲ್ಲಿ ತನಕ ಪೂರ್ತಿ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ತಿರುಗ್ಬೇಕ್ರಿ ಇದು. ಈಗ ನೋಡ್ರಿ Ragi mudde ಹಿಟ್ಟ ರೆಡಿ ಐತಿ ನೋಡ್ರಿ.
ಇಬಾರಿ ಕಾಗುಂಡಿ.
ನೋಡ್ರಿ ಇದು ಎಷ್ಟು ಚಂದ ಕುದದ್ರಿ ಇವಾಗ.
ಬಾಡಿ ದಾಡಿ ಬಾಡಿ.
ಹ್ಞೂ ರೀ ಹ್ಞೂ ರೀ, ನೀವು ಅಲ್ಲಿ ಕುಂದ್ರಿ ಸರ, ನೀವು ಅಲ್ಲಿ ಕುಂದ್ರಪ್ಪ, ಅಲ್ಲೇ ಕುಂತ ಹೇಳ್ಬೇಕು. ಅಲ್ಲಿದೆ, ಹ್ಞೂ ಅಲ್ಲಿದೆ ಕಾಣ್ತದ,
ಅವ
ಏ ಬೋತಂದ್ರೆ ಚಲ್.
ಅಲ್ಲಿದೆ ಕಾಣ್ತದ. ನೀ ಚಲ್ ಇರ್ತಪ್ಪ, ನೀ ಅಲ್ಲಿ ಕುಂದ್ರು, ನಾ ಈಗ ತರ್ತೀನಿ.
ನೀ ತೋರ್ಸ ಇಲ್ಲ ಕೊಡ್ ನೀ.
ನೋಡ್ರಿ ಈಗ ಹಿಟ್ಟ ನಮ್ಮ ಕೈಗೆ ಅಂಟ್ಕೊಳಂಗಿಲ್ಲ ನೋಡ್ರಿ. ಆಗಳ ನೋಡಿದ್ರೆ ಹೆಂಗೆ ಅಂಟ್ಕೋತಿತ್ತಲ್ರಿ ಹಿಟ್ಟ. ಹಿಟ್ಟು ಕುದ್ಮೇಲೆ ಇದು ಕೈಗೆ ಅಂಟ್ಕೊಳಲ್ರಿ. ಈಗ ಇದು ಹಿಟ್ಟೆಲ್ಲ ಸವರ್ ಬಿಡ್ತೀನಿ ರೀ.
ಅದು ಅಂಗಡಿ ಹೋಯ್ತು ನಾಯಿ.
ಇದು ನೋಡ್ರಿ, ಇದ್ರದ್ದು ಹಿಟ್ಟೆಲ್ಲ ಸವರಿ ಇದು ಒಂದು ಸ್ವಲ್ಪ ಹಿಂಗೆಲ್ಲ ನೀರು ಹಚ್ಚಿ ಒಳಗೆ ಮಾಡಿ ಹುಂಗೈಲಕ್ಕೆ ಬಿಡಮ್ರಿ.
ನಾಯಿ ಐತಲ್ಲ ಅಂಗಡಿ.
ಇದಕ್ಕೆ ಗ್ಯಾಸಿನ ಮ್ಯಾಗ ಹಿಟ್ಟಿಗೆ ಹುಂಗೈಯಾಗ ಬಿಟ್ಟು ಆಮ್ಯಾಗ ಮುದ್ದೆ ಕಟ್ಟಕ್ಕೆ ಬರ್ತದೆ ರೀ. ಇದು ತಣ್ಣಗಲ್ರಿ ಒಂದು ಸ್ವಲ್ಪ. ಇದು ಸವರಿ ಒಳಗೆ ಹಾಕಿ ಮ್ಯಾಗ ಮುಚ್ಚಿ ಉಂಗೈಲಕ್ಕೆ ಇಡ್ತೀನಿ ರೀ ಇದು. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಬೌನ್ ಇಡ್ತೀನಿ ರೀ. ಪುಂಡಿ ಪಲ್ಯ ಸಾಂಬಾರು ಮಾಡಮ್ರಿ. ಈಗ ಪುಂಡಿ ಪಲ್ಯ ಮಾಡಿದಲ್ರಿ, ಅದರದ ಸಾಂಬಾರು ಮಾಡ್ತೀನಿ. ಅಂದ್ರೆ ಪೂರ್ತಿದ ಸಾಂಬಾರು ಮಾಡಲ್ರಿ, ಒಂದು ಸ್ವಲ್ಪ ತಕೊಂಡ Ragi mudde ಜೊತೆ ಸಾಂಬಾರು ಮಾಡ್ತೀನಿ ರೀ. ಈಗ ಬಗವಾಣಿಗೆ ಬಿಸಿ ಇಟ್ಟಿನಿ ರೀ. ಇಲ್ಲೊಂದು ಸ್ವಲ್ಪ ನೀರು ಅವ್ರ ನೀರು ಸುಡ್ರಿ, ಅದರ ನೀರು ಬಗವಾಣಿ ಒಳಗೆ ನೀರು ಸುಟ್ಟ ಮ್ಯಾಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ ನಾನು. ತಮ್ಮ ಅಂತ ಹೊರಗೆ ಆಟ ಆಡಕತ್ತಾನ ರೀ, ಸಮೃದ್ಧಿ ಅಂತ ಮನ್ಕೊಂಡಾಳ. ನೀರ ಸುಡಾಕ್ ಬಂದವ್ರಿ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ನೋಡ್ರಿ ಒಂದು ಸ್ಪೂನ್ ಆಗುವಷ್ಟ ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಕಡಿಮೆ ಹಾಕೊಂಡಿನಿ ರೀ.
ಜೀರಿಗೆ ಡಬ್ಬಿ ಇಟ್ಟೇವ. ಈಗ ಇದಕ್ಕೆ ಮೊದ್ಲ ಸಾಸ್ವಿ ಹಾಕೋತಾ ಇದ್ದೀನಿ ರೀ.
ಸಾಸಿವೆ.
ಒಂದು ಅರ್ಧ ಟೇಬಲ್ ಸ್ಪೂನ ಸಾಸ್ವಿ ಹಾಕೊಂಡಿದ್ದೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ, ಸಣ್ಣ ಸ್ಪೂನ್ ನಿಂತ್ರಿ ನೋಡ್ರಿ ಜೀರಿಗೆ. ಈ ಜೀರಿಗೆ ಸಾಸ್ವಿ ಎರಡೂ ಚಟಪಟ ಅಂತ ಸಿಡಿಬೇಕು ಇವಾಗ. ಈಗ ಇಲ್ಲೇ ಬೆಳ್ಳುಳ್ಳಿ ಜಜ್ಜಿಟ್ಟಿನಿ ರೀ, ಬೆಳ್ಳುಳ್ಳಿ ತೊಗೊಳಂತ ನೋಡ್ರಿ. ಮತ್ತು ಒಂದು ಎರಡು ಮೆಣಸಿನ್ಕಾಯಿ ರೀ, ಮೆಣಸಿನ್ಕಾಯಿ ಹಾಕೊಳತ್ತೀನಿ ರೀ ನಾನು. ಹಣ್ಣು ಮೆಣಸಿನ್ಕಾಯಿ ರೀ, ಒಂದ್ರೊಳಗೆ ಎರಡು ಮುರಿದು ಬಿಟ್ಟು ಹಾಕೊಂಡಿದ್ದೀನಿ ನೋಡ್ರಿ. ಕರಿಬೇವು ಕೊತ್ತಂಬರಿ ಸೊಪ್ಪಂತೂ ಇಲ್ರಿ, ಖಾಲಿ ಆಗ್ಯದೆಲ್ಲ ಮನ್ಯಾಗ ರೀ. ಈಗ ಇದ್ದಿದ್ರೊಳಗೆ ಸಾಂಬಾರು ಮಾಡಕತ್ತೀನಿ ರೀ ನಾನು. ಈಗ ನೋಡ್ರಿ ಜೀರಿಗೆ ಮತ್ತು ಸಾಸ್ವಿ ಚಟ್ಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನೋಡ್ರಿ ನಾನು ಇಲ್ಲಿ ಬೆಳ್ಳುಳ್ಳಿ ಕುಟ್ಕೊಂಡು ತೊಗೊಂಡ್ನಲ್ರಿ, ಈ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಪುಂಡಿ ಪಲ್ಯಕ್ಕಂತೂ ಖಾರ ಹಾಕಿದೇವ್ರಿ, ಆದ್ರೆ ಅದು ಖಾರ ಕಡಿಮೆ ಆಗ್ತದೆ ರೀ. ಅದ್ರ ಸಲ್ಯಾಕ ಒಂದು ಸ್ವಲ್ಪ ಖಾರ ಇಟ್ಟಿದ್ದೇವ್ರಿ ಸಪ್ರೇಟಾಗಿ. ಈಗ ಅದು ಖಾರನ ಇದಕ್ಕೆ ಎಣ್ಣೆ ಒಳಗೆ ಹಾಕೊಂಡ್ಬಿಡ್ತೀನಿ ನಾನು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಖಾರ ರೀ ಉಪ್ಪು ಹಾಕಿಟ್ಟಿದ್ದೆ. ಅಂದ್ರೆ ಪುಂಡಿ ಪಲ್ಯ ಮಾಡ್ಬೇಕಾದ್ರನ ಇದಕ್ಕೆ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೇವ್ರಿ. ಈಗ ಇದಕ್ಕೆ ನಾನು ಪುಂಡಿ ಪಲ್ಯ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಒಟಗದಾಗ ಪುಂಡಿ ಪಲ್ಯ ಮಾಡಿದೇವಲ್ರಿ, ಇದಕ್ಕೆ ಪುಂಡಿ ಪಲ್ಯ ಹಾಕೊಂಬ್ರಿ ಇದ್ರಾಗ ನೋಡ್ರಿ.
ನೀರು ಹಾಕಿ.
ಸಾಂಬಾರು ಮಾಡಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪುಂಡಿ ಪಲ್ಯ ನಾನು ಇದಕ್ಕೆ ಹಾಕೊಂತೀನಿ ರೀ. ಸಾಕ್ರಿ ಇಷ್ಟ ಸಾಂಬಾರು ಮಾಡಕ್ರಿ. ಈಗ ಇದು ತಿರುಗ್ಬೇಕ್ರಿ ಇದ್ರೊಳಗೆ. ನೋಡಿ ಪುಂಡಿ ಪಲ್ಯ ಸಾಂಬಾರು ಭಾಳ ಚಂದ ಆಗ್ತದೆ, ಹುಳಿ ಹುಳಿಯಾಗಿ. ಈಗ ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ಸಾಂಬಾರ್ಗೆ ಎಷ್ಟು ಬೇಕೋ ಸಾಂಬಾರು ಮಾಡಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಂಡ್ಬಿಡೋದ್ರಿ. Ragi mudde ಒಳಗೆ ತಿಳಿಯ ಸಾಂಬಾರು ಮಾಡ್ತಾರಲ್ರಿ, ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ತೆಳುವಾಗಿನ ಮಾಡ್ತೀನಿ ರೀ, ಜಾಸ್ತಿ ಗಟ್ಟಿಯಾಗೇನು ಮಾಡಂಗಿಲ್ಲ ರೀ. ನೋಡ್ರಿ ಇಷ್ಟಾದ್ರೆ ಸಾಕ್ರಿ ಸಾಂಬಾರು. ಈಗ ಒಂದು ಕುದಿ ಕುದ್ರ ಸಾಂಬಾರು ರೆಡಿ ಆತ್ರಿ. ಈ ಸಾಂಬಾರು ರೆಡಿ ಆಗೋ ತನಕ Ragi mudde ಕಟ್ಟಂಬ್ರಿ. ಈಗ ತಣ್ಣಗಾಗ್ಯದ್ರಿ ಅದು ಭೀ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ Ragi mudde ಮಾಡ್ತಾಳ.
ಈಗ ನೋಡ್ರಿ Ragi mudde ಕಟ್ಟಮ್ರಿ. ಈಗ ಹಿಟ್ಟಂತೂ ಮಸ್ತ್ನಾಗ ಉಂಗೈತದ್ರಿ ಇದು. ಇಲ್ಲಪ್ಪ ತಮ್ಮ ಚಮಚ ತಗೊಂಬರ್ಬೇಕಿಲ್ಲ ಅದನ್ನು. ಈಗ ಇದು ಬಂಡಿ ತೊಳೆದ್ಬಿಟ್ಟು ತೊಗೊಂಡೇನ್ರಿ. ಇದು ಈ ತೊಳೆದಿರೋ ಬಂಡಿ ಮ್ಯಾಗ ಹಿಟ್ಟ ಮಿದ್ಕೊಂಬಿಡಮ್ರಿ. ಇದು ರಾಗಿದು
ದಾಗಿ ದಾಗುಂಡಿ ದಾಗು.
Ragi mudde. ಈಗ ಇದು ಬಂಡಿ ಮ್ಯಾಗ ಹಾಕೊಂಡು ಒಂದು ಸ್ವಲ್ಪ ಮಿದ್ದಿ ಇನ್ನ ಸುಡ್ಲಕತ್ತದ್ರಿ ಇದು. ಸಾಂಬಾರು ಮಾಡೋ ತನಕ ನಾನು ತಣ್ಣಗಲಕ್ಕೆ ಇಟ್ಟಿನಂದ್ರೆ ಭೀ ಹಿಟ್ಟು ಸುಡಕತ್ತದ್ರಿ. ಈಗ ನೋಡ್ರಿ ಮುದ್ದೆ ಕಟ್ಟಕತ್ತೀನಿ ರೀ. ಈಗ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಳಮ್ರಿ. ನೀರು ಹಚ್ಕೊಂಡ್ರೆ ಮುದ್ದೆ ಚಂದ ಬರ್ತದ್ರಿ ಮಿದ್ಕೊಳಕ್ಕೆ ಹಿಟ್ಟು.
ಅಮ್ಮ, ನಾನು
ಈ ಸರಿ ನೀ ಕೈ
ಚಮಚ
ಬರಲಿ.
ಸುಡ್ತದೆ.
ಬೇಡಪ್ಪ, ಕೈ ಸುಡ್ತದ, ಕೈ ಸುಡ್ಲಿಕತ್ತದ ನೋಡಿ.
ನೀ ಇದ್ರಾಗ ಇದು ಮಾಡೋಗಿದ್ರು ಮಾಡು ಅಲ್ಲಿ ಹೊರಗೆ ಹೊರಗೆ ಹೋಗು.
ಅದು ಒಯ್ನಿ. ಅಲ್ಲಿ ಮಾಡೋಗ್ರಿ, ಹೊರಗೆ ಹೊರಗೆ. ಈಗ ನೋಡ್ರಿ ಕೈಗೆ ಒಂದು ಸ್ವಲ್ಪ ಮಿತ್ ಹಚ್ಕೊಂಡ
ಇಲ್ಲ ಬರ್ತೀನಿ.
ಇಲ್ಲಿ ಇಲ್ಲಿ ಮಾಡ್ಬೇಡ.
ನೀರು ಹಚ್ಕೊಂಡಿನ್ರಿ, ಹಿಟ್ಟಲ್ರಿ ನೀರು ಹಚ್ಕೊಂಡಿದೆ. ಈಗ ಮಿದ್ಕೊಳಮ್, ಕೈ ಸುಡಕತ್ತದ್ರಿ.
ಇಲ್ಲಿ ತಗೊಬಾರ್ದು. ಈಗ ಹೊರಗೆ ಹೋಗಿ ಹೊರಗೆ ಹೊರಗೆ ಹಾಕ್ತೀನಿ
ಅದಕ್ಕೆ ನಾನು ಒಂದು ಸ್ವಲ್ಪ ಕೈಗೆ ತಣ್ಣೀರು ಹಚ್ಕೊಂಡ ಮಿದ್ಲಿಕತ್ತೀನಿ ನೋಡ್ರಿ.
ನನ್ನಿಂದ
ಹ್ಞೂ ರೀ,
ನೀರು ಚೆಲ್ತಾವಲ್ಲ ಈಗ.
ನಮ್ಗೆ ಅಷ್ಟೊಂದು ಸರಿಯಾಗಿ ಮಾಡ್ಲಿಕ್ಕೆ ಬರ್ತದೆ ಏನಿಲ್ಲ ಗೊತ್ತಿಲ್ಲ ರೀ. ನೀವೇ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಮಾಡಬೇಕಿತ್ತು Ragi mudde ಅಂತ ಹೇಳ್ರಿ. ಯಾಕಂದ್ರೆ ನಮ್ಗೆ ರೊಟ್ಟಿ ಮಾಡನ್ರಿ ಹೆಂಗೆ ಬೇಕು ಹಂಗೆ ಮಾಡ್ಕೊಡ್ತೇವೆ ರೀ. ಎಷ್ಟು ತಳ್ಳಗಂದ್ರೆ ತಳ್ಳಗ, ದಪ್ಪ ಅಂದ್ರೆ ದಪ್ಪ. ಈ ಮುದ್ದೆ ಕಟ್ಟೋದಂದ್ರನ ಇವಾಗ ನಾನು ಒಂದು ಇದು ಮೂರನೇ ಸರ್ತಿ ನಾನು Ragi mudde ಮಾಡಕತ್ತಿ.
ಬರ್ತೀನಿ.
ಈಗ ಇದೆಲ್ಲ ಒಂದು ಸ್ವಲ್ಪ ಕೂಡಿಸಿ ಎಷ್ಟು ಸಾಫ್ಟಾಗಿ ಬಂದ ನೋಡ್ರಿ ಹಿಟ್ಟಂತೂ ಭಾರಿ ಮಸ್ತ್ನಾಗ ಬಂದದ್ರಿ ಇದು.
ಸರಿ ಸರಿ
ಯಾಕೆ ಬರ್ತೀನಿ?
ಸರಿ.
ಸರಿ ಸಮ್ಮು, ಸರಿ ಸಮ್ಮು.
ಹಿಂಗೆ ಇಟ್ಕೊಂಡು ಉಣಲ್ಲ ನಾವು.
ಮುದ್ದೆ ಕಟ್ತಾರೆ, ಮುದ್ದೆ ಕಟ್ಬೇಕು
ಅಯ್ಯೋ, ತಗೊಂಡು ಮಾತ್ರ ದೇಡ ತಗೊಂಡು
ಸಾಮು. ನೋಡ್ರಿ ನಮ್ಮ ಸಾಮುನು ಮುದ್ದೆ ಕಟ್ತಾನಂತ್ರಿ, ಆ ಕಡೆ ಅವನು ಕಟ್ಲಿಕತ್ತಾನ್ರಿ, ನನಗೂ ಮಾಡ್ಲಾಕ ಬಿಡ್ಲಾಗ್ಯಾನ್ರಿ. ಈಗ ನೋಡ್ರಿ ಮುದ್ದೆ ಕಟ್ಟನ್ರಿ ಈಗ.
ಉಂಡಿ ಕತ್ತಿ ಬೋಡಿ ಉಂಡಿ ಕತ್ತ ಮಾಡಿ.
ಇದು ಸರಿ ಸಮೂಹರ. ಈಗ ನೋಡ್ರಿ Ragi mudde ನೋಡ್ರಿ ಎಷ್ಟು ಚಂದ ಆಗ್ಯದ್ರಿ ನೋಡ್ರಿ.
ಸಜ್ಜಿ ಉಂಡಿ ಕಡ್ದಂಗೆ ಮಾಡ್ತಿದ್ದೆ.
ಇದೇ ರೀತಿ ನಾನು ಎಲ್ಲ ಮುದ್ದಿನೂ ಕಟ್ಟಿಬಿಟ್ಟ ತಗೊಂತೀನಿ ರೀ.
ನೋಡಿ ಗಾಗುಂಡಿ ಹಂಗಾಗಾರಿ ನೋಡಿ.
ಹ್ಞೂ ರೀ, ಚಂದ ಆಗ್ಯದ್ರಿ. ನಮ್ಮ ಸಮ್ಮನ್ Ragi mudde ನೋಡ್ರಿ ಹೆಂಗೆ ಆಗ್ಯದ ಅಂತೇಳಿ ಹಂಗೆ ರೀ.
ಅವನಿಗೆ ಕಮೆಂಟ್ ಮಾಡಿ.
ಅವನಿಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಕಟ್ಟಿ ನಮ್ಮ ಸಮ್ಮು Ragi mudde ಅಂತ ಹೇಳ್ರಿ.
ನೀ ಚಂದ ಕತ್ತಿಲ್ಲ.
ನಾ ಚಂದ ಕಟ್ಟಿಲ್ಲ, ನೀನೇ ಚಂದ ಕಟ್ಟಿದಿ ಇಲ್ಲಪ್ಪ ಸಮ್ಮು. ನೋಡ್ರಿ ಸೂಪರ್ Ragi mudde ರೆಡಿ ನೋಡ್ರಿ.
ಸೂಪರ್ ಆಗಿ ಅಂಗಿ
ಅವ್ವ ಅವ್ವ Ragi mudde ರೆಡಿ ಐತೆ ಸಮು ನಿಂದು. ನಿನ್ನ Ragi mudde ತೋರ್ಸಿ ಹಂಗೆ ನೋಡ್ರಿ. ನಮ್ಮ ಸಮೂನ್ Ragi mudde ನೋಡ್ರಿ. ಇಲ್ಲಿ ನೋಡ್ರಿ ಬಿಸಿ ಬಿಸಿ Ragi mudde ಕಟ್ಟಿ ನೋಡ್ರಿ. ಮುದ್ದೆ ಅಂತ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದವ್ರಿ ನೋಡ್ರಿ.
ಏ ಬಾ.
ಫುಲ್ ಸಾಫ್ಟಾಗಿ ಸೂಪರಾಗಿ ಬಂದವ್ರಿ Ragi mudde ಅಂತೂ.
ಮಮ್ಮಿ ಅವ ನಾವು
ನಮ್ಮ ಸಮೂನ್ ಇಲ್ಲೊಂದು ಮುದ್ದೆ ಕಟ್ಟೇನ್ರಿ ಅವನು ಅಲ್ಲಿ ಇಡ್ಲಕತ್ತ ನೋಡ್ರಿ. ಇದು ಸಮೂನ್ Ragi mudde ನೋಡ್ರಿ ಇದು. ಇಲ್ಲಪ್ಪು ಹಾಂ ನಮ್ಮ ಸಮು ಕಟ್ಟೇನ್ರಿ ಅದು Ragi mudde ಚಂದತ್ನಾಗಿ ಇಲ್ಲಪ್ಪ.
ಅಲ್ಲಿ ತೋರ್ಸಿ, ಫೋಟೋ ಪಿಟೋ ತೋರ್ಸಿ ಚಂದ ಮತ್ತೆ.
ಹ್ಞೂ
ಹಂಗದಕ್ಕೂ.
ಅಲ್ಲಿ ಫೋಟೋ ತೋರ್ಸ.
ಹೆಂಗೆ ಮಾಡಿದ್ದಪ್ಪ ನೀ Ragi mudde?
ಬಾಲಿ.
ಹೆಂಗ
ಸೂಪರ್.
ಸೂಪರ್.
ಸೂಪರ್ ಮಾಡಿದ್ದಿಲ್ಲ?
ಲೈಕ್.
ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ. ಏನು ನೀ ಮಾಡಿ Ragi mudde ನೋಡಿದ್ರೆ ಲೈಕ್ ಮಾಡ್ತಾರೆ ಇಲ್ಲಪ್ಪ?
ಹಿಂಗೆ ಮಾಡು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬಾಲಿ.
ಹಾಂ ರೀ. ನೋಡ್ರಿ Ragi mudde ಐತ್ರಿ, ಮತ್ತು ಪುಂಡಿ ಪಲ್ಯ ಸಾಂಬಾರು ಆಗ್ಯದ್ರಿ. ಮಸ್ತ್ನಾಗಿ ಒಂದ ಏನಂತಾರೆ aloo Bhat ಮಾಡ್ತೀನಿ ರೀ. ಆಲೂ ಭಾತ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇಲ್ಲಪ್ಪ aloo Bhat ಮೇಡಮ್ ಸಮು, ನಮ್ಮ ಸಮು ನೋಡ್ರಿ ಹೆಂಗೆ ಮಾಡ್ತಾನಂತೇಳಿ. ಹಾಯ್ ಏನು, ಹಾಯ್ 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 ಹಾಯ್.
ಉಪ್ಪ ಕೊಡ್ತ.
ಅಲ್ಲೇ ಸರಿ ಮಾಡ್ತಾರೆ ಹಂಗೆ, ಒಂದೇ ಸರಿ ಮಾಡಬೇಕು, ಆ ಸರಿ ಮಾಡಬಾರ್ದು, ಒಂದೇ ಸರಿ.
ಹಂಗಲ್ಲ. ಸಾಕು.
ಹಾಂ ಈಗ ಸದಾ aloo Bhat ಯಾವ ರೀತಿ ಮಾಡೋದಂತ ನೋಡಮಂತ ಬರ್ರಿ. ಸಮೃದ್ಧಿ ಅಂತ್ರ ಮನ್ಕೊಂಡಾಡ್ರಿ ಜೋಳಿಗೆಗ, ಅವ್ವ ಅಂತ್ರ ತುಕ್ಕೋಂತ ಕುಂತಾಳ್ರಿ ಸಮೃದ್ಧಿಗೆ. ಯಾಕಂದ್ರೆ ನಾನು ಅಡ್ಗೆ ಮಾಡ್ಬೇಕಂತಂದ್ರೆ ಸಮೃದ್ಧಿಗೆ ತೂಗುದ್ರ ಮನ್ಕೋತಾಳ್ರಿ, ಕಿಲಿಕಪ್ಪ ಅಂದ್ರೆ ಎದ್ದು ಬಿಡ್ತಾಳ್ರಿ. ಅಸ್ಲಾಕ ಅವ್ವ ತೂಗಕತ್ತಾರ್ರಿ ಆಕಿಗೆ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನ್ರಿ. ಅದಕ್ಕೆ ನಾನು ಇಲ್ಲಿ ಎಣ್ಣೆ ಹಾಕೊಲ್ಕತ್ತೀನಿ ನೋಡ್ರಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತೀನಿ ರೀ ಇದಕ್ಕೆ. ಅಂದ್ರೆ ಪಲಾವ್ ಮಾಡ್ಲಕ್ಕ ಅಥವಾ ಪಲಾವ್ aloo Bhat ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ನಾನು ಆಲೂಗಡ್ಡೆ ಅದೆಲ್ಲ ಹಾಕಿ ಮಾಡಕತ್ತೀನಿ ರೀ. ಇಲ್ಲಿ ನೋಡ್ರಿ ಒಂದು 4 ಹಸಿ ಮೆಣಸಿನ್ಕಾಯಿ ಮುರ್ದು ತೊಗೊಂಡೇನಿ ರೀ. ಇವ ಒಂದು ಆಲೂಗಡ್ಡೆ ಸಿಪ್ಪಿ ಹೆಚ್ಚಿಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡೇನಿ ರೀ ದಪ್ಪ ದಪ್ಪಾಗಿ. ಮತ್ತು ಟೊಮೆಟೊ ಹಣ್ಣು ಈ ರೀತಿ ಉದ್ದ ಕಟ್ ಮಾಡೀನಿ ರೀ. ಮತ್ತು ಉಳ್ಳಾಗಡ್ಡಿ ಅಂತ ಈ ರೀತಿ ಉದ್ದಕ್ಕೆ ಅದನ್ನೇ ಕಟ್ ಮಾಡೀನಿ ರೀ ಉಳ್ಳಾಗಡ್ಡಿ. ಅಂದ್ರೆ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡೋಕ್ಕಿಂತ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಉಳ್ಳಾಗಡ್ಡಿ ಮಾಡಿದ್ರೆ ಅನ್ನ ಮಸ್ತ್ನಾಗ ಆತ್ರಿ. ಹಂಗೆ ಮೆಣಸಿನ್ಕಾಯಿ ಬಿರಿ ಸಣ್ಣ ಕಟ್ ಮಾಡಿಲ್ರಿ ನಾನು, ಈ ರೀತಿ ಉದ್ದುದ್ದಕ್ಕೆ ಕತ್ನಂಗೆ ಕಟ್ ಮಾಡೀನಿ ರೀ ಮೆಣಸಿನ್ಕಾಯಿ ಸಮೇತನು. ಈಗ ನೋಡ್ರಿ ಎಣ್ಣೆ ಅಂತ್ರ ಭಾಳ ಬಿಸಿ ಆಗ್ಯದ್ರಿ. ಬಿಸಿಯಾಗಿರೋ ಎಣ್ಣೆಗೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಆಲೂಗಡ್ಡಿ ಇವು ಮೂರು ಸಮೇತ ಹಾಕೊಲ್ಕತ್ತೀನಿ ನೋಡ್ರಿ ನಾನೀಗ. ಭಾಳ ಜಲ್ದಿ ಜಟಾಪಟ್ ಅಂತ ಹೇಳಿ ಮಾಡ್ಕೊಬೋದ್ರಿ. ಇದಕ್ಕೇನು ಮಸಾಲೆ ಅದು ಏನು ರೆಡಿ ಮಾಡೋದು ಬೇಕಾಗಿಲ್ಲ, ಜಾಸ್ತಿ ಮಸಾಲೆನೂ ಬೇಕಾಗಿಲ್ರಿ, ಹಿಂಗೆ ರೆಡಿ ಮಾಡ್ಕೊಬೋದ್ರಿ. ಈಗ ಇವ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಲೂಗಡ್ಡಿ ಮೂರನ್ನು ಫ್ರೈ ಮಾಡ್ಕೋಬೇಕ್ರಿ. ಈಗ ಚಲೋ ಹೊತ್ನಾಗ ಫ್ರೈ ಆಗ್ಬೇಕ್ರಿ ಇವು ಆಲೂಗಡ್ಡಿ ಮೆಣಸಿನ್ಕಾಯಿ ಎಲ್ಲ ರೀ. ನೋಡ್ರಿ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ನಾನು ಇದಕ್ಕೆ ಯಾವುದೇ ಮಸಾಲೆ ಯೂಸ್ ಮಾಡಕತ್ತಿಲ್ರಿ, ಬರೀ ಒಂದ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇಲ್ಲೇ ಫ್ರೈ ಆಗ್ಯಾವ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆಗ್ಯಾವ್ರಿ. ನೋಡ್ರಿ ಇಷ್ಟ ಕಲರ್ ಚೇಂಜ್ ಆದ್ರ ಸಾಕ್ರಿ ನಮ್ಗೆ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ರೀ ಕಟ್ ಮಾಡಿ ಇಟ್ಟಿರುವಂಥ ಟೊಮೆಟೊ ಹಣ್ಣು ಹಾಕೊಂಡಿದ್ದೀನಿ ನೋಡ್ರಿ. ಈಗ ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕ್ರಿ.
ಟೊಮೆಟೊ ಹಣ್ಣ ಮೊದ್ಲು ಹಾಕಿದ್ರೆ ಏನು ಮಾಡ್ತಾರೆ, ನೀರು ಬಿಡ್ತದ. ನೀರು ಬಿಟ್ಟು ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡೆ ಎಲ್ಲ ಫ್ರೈ ಆಗಂಗಿಲ್ಲ ರೀ. ಹಾಗಾಗಿ ಟೊಮೆಟೊ ಹಣ್ಣ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಲೂಗಡ್ಡೆ ಎಲ್ಲ ಫ್ರೈ ಆದ್ಮೇಲೆ ನಾನು ಟೊಮೆಟೊ ಹಣ್ಣು ಹಾಕೊಂಡೀನಿ. ಈಗ ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕಪ್ಪ ಅಂತಂದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೇವು ಅಂತಂದ್ರೆ ಜಲ್ದಿ ಫ್ರೈ ಆಗ್ಬಿಡ್ತಾವ್ರಿ. ಅದಕ್ಕೆ ನಾನಿಲ್ಲಿ ಇದಕ್ಕೆ ರುಚಿಗೆ ತಕ್ಕಂಥ ಉಪ್ಪು ಹಾಕೊಂಡೀನಿ ರೀ.
ಮಮ್ಮಿ ಪಾಪ, ಮಮ್ಮಿ ಪಾಪ, ಮಮ್ಮಿ.
ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ ನಾನಿಲ್ಲೇ. ನೋಡ್ರಿ, ಅರ್ಶಿಣ ಪೌಡ್ರ್ ಹಾಕೊಂಡೇನಿ ರೀ. ಈಗಿದು ತಿರುವಂಬ್ರಿ ನೋಡ್ರಿ. ನಾನು ಫುಡ್ ಕಲರ್ ಯಾವುದು ಯೂಸ್ ಮಾಡ್ಲಕತ್ತಿಲ್ರಿ ಈಗ. ಯಾಕಪ್ಪ ಅಂತಂದ್ರೆ ಫುಡ್ ಕಲರ್ ಹಾಕ್ಬೇಡ್ರಿ ಅಕ್ಕ ಅಂತ ನೀವು ಹೇಳಿರಿಲ್ರಿ, ಹಾಗಾಗಿ ನಾನು ಫುಡ್ ಕಲರ್ ಯೂಸ್ ಮಾಡೋದು ಬಿಟ್ಟಿನಿ ರೀ. ಅದಕ್ಕೆ ಈಗ ಅರ್ಶಿಣ ಪೌಡ್ರ್ ಹಾಕಿದ್ದೀನಿ ನೋಡ್ರಿ ನಾನು. ಇದಕ್ಕೆ ಫುಡ್ ಕಲರ್ ಬದಲಿ ಅರ್ಶಿಣ ಪೌಡ್ರ್ ಹಾಕೊಂಡೀನಿ ರೀ ನಾನು. ಅರ್ಶಿಣ ಪೌಡ್ರ್ ಹಾಕಿದ್ರೆ ಚಂದ ಹತ್ನ್ಯಾಗ ರೀ. ಹಾಕ್ಲಾರ್ದು ಮಾಡ್ಕೋಬೋದ್ರಿ, ಆದ್ರೆ ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣಿಸ್ತಿದ್ರೆ ನಾನು ಅರ್ಶಿಣ ಪೌಡ್ರ್ ಹಾಕೀನಿ ರೀ. ಈ ಗ್ಲಾಸ್ಲಿಂತ ನಾನು 1.5 ಗ್ಲಾಸ್ ಅಕ್ಕಿ ಹಾಕೋತೀನಿ ರೀ. ಈಗ ಇದಕ್ಕೆ ನಾನು ನೀರು ಹಾಕೋತೀನಿ ನೋಡ್ರಿ. 3 ಗ್ಲಾಸ ನೀರು ಹಾಕೋತೀನಿ ರೀ ನಾನು. 1.5 ಗ್ಲಾಸ್ ಅಕ್ಕಿ ಹಾಕೊಂಡ್ರೆ 3 ಗ್ಲಾಸ್ ನೀರು ಹಾಕೊಂಡ್ರೆ ಕರೆಕ್ಟ್ ಆಗ್ತದೆ. ಅಂದ್ರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೋಬೇಕ್ರಿ. ಈಗ ನೋಡ್ರಿ, 3 ಗ್ಲಾಸ್ ನೀರು ಹಾಕೊಂಡೇನ್ರಿ. ಈಗ ನೀರು ಇವ ಕುದಿ ಬಲ್ರಿ, ಇದಕ್ಕೆ ಉಪ್ಪುನು ಹಾಕಿನ್ರಿ. ಮತ್ತು ಈಗ ನಾನು ಮನ್ಯಾಗ ಮಾಡಿದ ಮಸಾಲೆ ಹಾಕ್ತೀನಿ ಅಂತಂದಿನಲ್ರಿ, ಗರಂ ಮಸಾಲ, ಅದು ಮಸಾಲೆ ಹಾಕೋತೀನಿ ನೋಡ್ರಿ. ಈ ಗರಂ ಮಸಾಲ ರೆಸಿಪಿ ನಾನು ಶೇರ್ ಮಾಡ್ಕೊಂಡೇನ್ರಿ ಈಗ ಒಂದು ಸರ್ತಿ ನೋಡ್ರಿ.
ಅವ ನಂಗ ಬಸಲೆ. ಅವ ಮಮ್ಮಿ, ಅವ ಮಮ್ಮಿ, ಅವ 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 ನಂಗ.
ಒಂದು ಸ್ವಲ್ಪ ಸ್ವಲ್ಪ ರೀ. ಓಪ ಓಪ. ಇಲ್ಲಿ ಮಸಾಲೆ ಹಾಕೊಂಡಿ ನೋಡ್ರಿ ನಾನು ಒಂದು ಸ್ವಲ್ಪ. ಮನೆ ಒಳಗೆ ನಾವ ಕುಟ್ಟಿ ರೆಡಿ ಮಾಡಿರುವಂಥ ಗರಂ ಮಸಾಲ ಪುಡಿ ಇದು. ಈಗ ಇದು ನೀರ ಕುದಿ ಬರಲ್ರಿ. ಈಗ ನೋಡ್ರಿ, ಇಲ್ಲೇ ನೀರ ಕುದಿ ಬಂದದ್ರಿ. ನೀರು ಕುದಿ ಹೊಂಟದ್ರಿ ಇವಾಗ ನೋಡ್ರಿ. ನೀರು ಕುದಿ ಬರ್ಲಕತ್ತದ್ರಿ ಈ ಟೈಮ್ನಾಗ. ಈಗ ಕುದಿ ಬರ್ಲತ್ತಿರೋ ಟೈಮ್ನಾಗ ನಾನು ನೋಡ್ರಿ ಇಲ್ಲಿ ಅಕ್ಕಿ ತೊಳೆದ್ಬಿಟ್ಟ ತೊಗೊಂಡೇನ್ರಿ. ಇವ ಚಲೋ ಅಕ್ಕಿ ಅವ ರೀ. ಒಂದ 3 ಸರ್ತಿ ನೀರ್ನಾಗ ತೊಳೆದ್ಬಿಟ್ಟು ತೊಗೊಂಡೇನ್ರಿ ಅಕ್ಕಿ. ಅದ್ರ ನೆನೆ ಹಾಕಿಲ್ರಿ, ಬರೀ ತೊಳೆದ್ ತೊಗೊಂಡೇನ್ರಿ. ಈಗ ಇವಾಗ ತೊಳೆದು ತೊಗೊಂಡಿರುವಂಥ ಅಕ್ಕಿ ಈಗ ನೀರಂತೂ ಕುದಿ ಬಂತಲ್ರಿ. ಈ ಕುದಿ ಬಂದಿರೋ ನೀರು ಕೈ ಸುಡ್ಲಕತ್ತದ್ರಿ ನಂದಂತೂ.
ಇಗೋಡಿ ಉಳ್ಳಾಗಡ್ಡಿ ಸಾಂಬಾರಿ ಸಾಂಬಾರಿ ಸಾಂಬಾರಿ.
ಈಗ ಇದಕ್ಕೆ ನೋಡ್ರಿ ನಾನು ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕೊಲಕತ್ತೀನಿ ರೀ. ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿ ಇವು ಅಕ್ಕಿನ ಹಾಕೊಂಬಿಡಮ್ರಿ. ಇದಕ್ಕೆ ಗ್ಯಾಸ ಮೀಡಿಯಮ್ ಮಾಡ್ತೀನಿ ರೀ ಇವಾಗ ಒಂದು ಸ್ವಲ್ಪ, ಯಾಕಂದ್ರೆ ಉಕ್ಕತ್ತದ್ರಿ ಈಗ ಅಕ್ಕಿ ಹಾಕ್ಬೇಕಾದ್ರೆ.
ಇಗೋಡಿ ಉಳ್ಳಾಗಡ್ಡಿ ಸಾಂಬಾರ್ ಬಾರಿ.
ಈಗ ನೋಡ್ರಿ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಕ್ ಬಿಡಮ್ರಿ. ಈಗ ಮ್ಯಾಲ ಪೂರ್ತಿ ಮುಚ್ಚಿದೇವು ಅಂತಂದ್ರೆ ಮತ್ತೆ ಉಕ್ಕದ್ ಕಾಣಿಸಂಗಿಲ್ರಿ ನೋಡ್ರಿ. ಇಷ್ಟ ಮುಚ್ಚಿದ್ರ ಸಾಕ್ರಿ, ಇದು ಕುದಿಬೇಕಲ್ರಿ. ಈಗ ಇಷ್ಟು ಮುಚ್ಚಿ ಕುದ್ಸಂಬ್ರಿ ಇದಕ್ಕೆ. ಈಗ ಕುದಿಸ್ಕೊತೀನಿ ರೀ. ಉಪ್ಪಂತೂ ಕರೆಕ್ಟಾಗಿ ಆಗ್ಯದ್ರಿ, ರುಚಿಗೆ ತಕ್ಕಷ್ಟು ಉಪ್ಪ ಕರೆಕ್ಟ್ ಆಗ್ಯದ. ಇದಕ್ಕೆ ಏನು ಹಾಕಂಗಿಲ್ರಿ, ಈಗ ಮಸಾಲೆ ಇಲ್ಲ, ಉಪ್ಪಿಲ್ಲ, ಏನಿಲ್ರಿ. ಈಗ ಇಷ್ಟ ಕುದೀತಂದ್ರೆ ಅನ್ನ ರೆಡಿ ಆಗ್ತದೆ ನೋಡ್ರಿ. ಈಗ ನೋಡ್ರಿ ಇಲ್ಲೇ ನೋಡ್ರಿ ಕುದಿಲಿಕತ್ತದ್ರಿ ಮಸ್ತ್ನಾಗಿ aloo Bhat ನೋಡ್ರಿ.
ಆಲೂ ಭಾತ, ಆಲೂ ಭಾತ, ಆಲೂ ಭಾತ, ಆಲೂ.
ಸೂಪರಾಗಿ ಕುದಿಲಿಕತ್ತದ್ರಿ aloo Bhat. ಬಿಸಿ ಬಿಸಿ Ragi mudde, ಆಲೂ ಬಾತು, ಸಾಂಬಾರು, ಪುಂಡಿ ಪಲ್ಯ ಎಲ್ಲ ರೆಡಿ ನೋಡ್ರಿ. ಈಗ ಒಂದು 5 ನಿಮಿಷ ಕುದ್ರ aloo Bhat ರೆಡಿ ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ ಬಿಸಿ ಬಿಸಿ Ragi mudde ರೆಡಿಗೆ ನೋಡ್ರಿ. ಬಿಸಿ ಬಿಸಿ Ragi mudde, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಒಂದು ಒಳ ಕಡೆ ಉಪ್ಪಿನಕಾಯಿ ಹಾಕೇನ್ರಿ. ಮತ್ತು ಆಲೂ ಬಾತು, ಪುಂಡಿ ಪಲ್ಯ, ಪುಂಡಿ ಪಲ್ಯ ಸಾಂಬಾರು ಎಲ್ಲನೂ ಹಾಕೊಂಡಿದ್ದೀನಿ ನೋಡ್ರಿ. ಮತ್ತು ನಾನು ಆಲೂ ಬಾತ್ನ ಇದ್ರೊಳಗೆ ಹಾಕೋ ಫೋಟೋ ತೆಗ್ದೀನಿ ರೀ. ಮತ್ತು ಉಪ್ಪಿನಕಾಯಿ ನಾನು ತಿನ್ನಂಗಿಲ್ಲ ರೀ, ಯಾಕಂದ್ರೆ ಸಮೃದ್ಧಿ ಕೆಮ್ತಾಳ್ರಿ, ಉಪ್ಪಿನಕಾಯಿ ಅಂತೂ ತಿನ್ನಂಗಿಲ್ಲ ರೀ. Ragi mudde ನೋಡ್ರಿ ಎಷ್ಟು ಮಸ್ತ್ನೇ ಬಂದಾವ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋದೊಂದಿಗೆ. ಎಲ್ಲ.